ಸಮಿತಿ ಸಭೆ ನಡೆದಿದೆ ಈ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತೆ ಸೊ ತಾವು ಕೂಡ ಹಾವೇರಿಯಿಂದ ಸ್ಪರ್ಧೆ ಮಾಡಬೇಕನ್ನೋ ಒತ್ತಡ ಇದೆ ಕೂಡ ಏನೆಲ್ಲ ಚರ್ಚೆ ಆಯಿತು ಇಲ್ಲ ಇದು ಮೊದಲು ಸಿ ಸಭೆ ಎರಡು ದಿವಸ ಮುಂಚೆ ಆಗಿತ್ತು ಅಲ್ಲೆಲ್ಲ ಚರ್ಚೆ ಆಗಿ ಶಾರ್ಟ್ ಲಿಸ್ಟ್ ಆಗಿತ್ತು ಶಾರ್ಟ್ ಲಿಸ್ಟ್ ಆದ ಹೆಸರನ್ನು ಕೂಡ ಮತ್ತೆ ಪರಾಮರ್ಶೆ ಮಾಡಿ ಸನ್ಮಾನ್ಯ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಡ್ಡಾಜಿಯವರ ನೇತೃತ್ವದಲ್ಲಿ ಸಭೆ ಆಗಿದೆ ಸುದೀರ್ಘವಾಗಿ ಎಲ್ಲ ಕ್ಷೇತ್ರದ ಚರ್ಚೆ ಆಗಿದೆ ಬಹುತೇಕವಾಗಿ ನಾಳೆ ನಾಡಿದ್ದರಲ್ಲಿ ಬಹುತೇಕ ಕ್ಷೇತ್ರಗಳ ಕ್ಯಾಂಡಿಡೇಟ್ಸ್ ಫಿಕ್ಸ್ ಆಗ್ತಾರೆ ಒಂದು ನಾಲ್ಕೈದು ಕ್ಷೇತ್ರ ಬಿಟ್ಟರೆ ಮಿಕ್ಕಿದ್ದೆಲ್ಲ ಕ್ಷೇತ್ರಕ್ಕೂ ಕೂಡ ಕ್ಯಾಂಡಿಡೇಟ್ಗಳು ಅನೌನ್ಸ್ ಆಗೋ ಸಾಧ್ಯತೆ ಇದೆ ಮೈತ್ರಿಗೆ ಎಷ್ಟು ಸೀಟುಗಳು ಬಿಟ್ಕೊಡೋ ಚಾನ್ಸಸ್ ಅದೆಲ್ಲ ಅವ್ರಿಗೆ ಬಿಟ್ಟಿದ್ದೇವೆ ಅದು ಚರ್ಚೆಗೆ ಬರಲಿಲ್ಲ ಮೈತ್ರಿ ನಮಗೆ ಬಿಡಿ ನಾವು ಮಾತಾಡ್ತೀವಿ ಅಂತ ಹೇಳ್ತಾರೆ ನಾವು ಕೂಡ ಮೈತ್ರಿಗೆ ಏನು ಬೇಕೋ ಅದು ನೀವು ಮಾಡಿ ಅಂತ ಹೇಳ್ತೀವಿ ಮೈಸೂರು ಮತ್ತು ಬೆಂಗಳೂರು ಚಿಕ್ಕಬಳ್ಳಾಪುರ ಸ್ವಲ್ಪ ಕಷ್ಟ ಅಂದರೆ ಫೈನಲೈಸ್ ಮಾತುಗಳು ಚರ್ಚೆ ಇಲ್ಲ ಹಂಗೇನಿಲ್ಲ ಯಾವುದೂ ಕಷ್ಟ ಇಲ್ಲ ಇದು ರಾಜಕಾರಣ ರಾಜಕಾರಣದಲ್ಲಿ ಸರಿಯಾದ ಸಮಯದಲ್ಲಿ ಸೂಕ್ತವಾದಂಥ ನಿರ್ಣಯಗಳು ತೆಗೆದುಕೊಬೇಕು ಸಮಯಕ್ಕಿಂತ ಮುಂಚೆ ತೆಗೆದುಕೊಂಡ್ರೂ ಕೂಡ ಸೂಕ್ತ ಆಗೋದಲ್ಲ ಹೀಗಾಗಿ ಹಂತ ಹಂತವಾಗಿ ಈ ಪ್ರಕ್ರಿಯೆ ನಡೆದಿದೆ ನಮ್ಮ ಪಕ್ಷದಲ್ಲಿ ಪ್ರಜಾಪ್ರಭುತ್ವ ಇದೆ ತಳ ಹಂತದಿಂದ ಹಿಡಿದು ಮೇಲ್ವರ್ಗು ಮಾಡುವಾಗಲೂ ಕೂಡ ಎಲ್ಲ ಆಯಾಮಗಳ ಪರಾಮರ್ಶೆ ಮಾಡಿ ಮತ್ತು ಇದು ರಾಜನೀತಿ ಈಗ ನಮ್ಮ ವಿರೋಧಿಗಳು ಏನು ಮಾಡ್ತಾ ಇದ್ದಾರೆ ಅವ್ರ ರಣನೀತಿಯ ಆಧಾರದ ಮೇಲೂ ಕೂಡ ನಾವು ನಿರ್ಧಾರ ತಗೋದು ಈಗ ಹಂಸದ ತೀರ್ಮಾನ ಅಲ್ಲ ಸರ್ ಈಗ ಮೈಸೂರಿಂದ ಎಲ್ಲವೂ ಕೂಡ ಕನ್ಸಿಡರೇಷನಲ್ಲಿ ಚರ್ಚೆಯಲ್ಲಿ ಇದ್ದಾವೆ ಸರ್ ನರೇಂದ್ರ ಮೋದಿ ಅವರು ಬೆಂಗಳೂರು ಬೆಂಗಳೂರಿಗೆ ಬರ್ತಾರಲ್ಲ ಸರ್ ಅದು ಡೆವಲಪ್ಮೆಂಟ್ಸು ಸರ್ ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪ್ನಿ ಬನ್ನಿ ನೀವು ಅಡಾಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ತಕ್ಷಣ ಬಾಕಿ ಹಣನ ನಿಮಗೆ ಕೊಡ್ತಾರೆ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಇದು ನಿಮ್ಮ ಕಂಪನಿ ಅಲ್ಲ ನಮ್ಮೆಲ್ಲರ ಕಂಪನಿ ಸಮಿತಿ ಸಭೆ ನಡೆದಿದೆ ಈ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತೆ ಸೊ ತಾವು ಕೂಡ ಹಾವೇರಿಯಿಂದ ಸ್ಪರ್ಧೆ ಅನ್ನೋ ಒತ್ತಡ ಇದೆ ತಮ್ಮ ಕೂಡ ಸೊ ಏನೆಲ್ಲ ಚರ್ಚೆ ಆಯಿತು ಸರ್ ಇಲ್ಲ ಇದು ಮೊದಲು ಸಿಇ ಸಿ ಸಭೆ ಎರಡು ದಿವಸ ಮುಂಚೆ ಆಗಿತ್ತು ಅಲ್ಲೆಲ್ಲ ಚರ್ಚೆಯಾಗಿ ಶಾರ್ಟ್ ಲಿಸ್ಟ್ ಆಗಿತ್ತು ಶಾರ್ಟ್ಲಿಸ್ಟ್ ಆದ ಹೆಸರನ್ನು ಕೂಡ ಮತ್ತೆ ಪರಾಮರ್ಶೆ ಮಾಡಿ ಸನ್ಮಾನ್ಯ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ನಡ್ಡಾಜಿಯವರ ನೇತೃತ್ವದಲ್ಲಿ ಸಭೆ ಆಗಿದೆ ಸುದೀರ್ಘವಾಗಿ ಎಲ್ಲ ಕ್ಷೇತ್ರದ ಚರ್ಚೆಯಾಗಿದೆ ಬಹುತೇಕವಾಗಿ ನಾಳೆ ನಾಡಿದ್ದರಲ್ಲಿ ಬಹುತೇಕ ಕ್ಷೇತ್ರಗಳ ಕ್ಯಾಂಡಿಡೇಟ್ಸ್ ಫಿಕ್ಸ್ ಆಗ್ತಾರೆ ಒಂದು ನಾಲ್ಕೈದು ಕ್ಷೇತ್ರ ಬಿಟ್ಟರೆ ಮಿಕ್ಕಿದ್ದೆಲ್ಲ ಕ್ಷೇತ್ರಕ್ಕೂ ಕೂಡ ಕ್ಯಾಂಡಿಡೇಟ್ಗಳು ಅನೌನ್ಸ್ ಆಗೋ ಸಾಧ್ಯತೆ ಇದೆ ಸರ್ ಮೈತ್ರಿಗೆ ಎಷ್ಟು ಸೀಟುಗಳು ಬಿಟ್ಕೊಡೋ ಚಾನ್ಸಸ್ ಅದೆಲ್ಲ ಅವ್ರಿಗೆ ಬಿಟ್ಟಿದ್ದೇವೆ ಅದು ಚರ್ಚೆಗೆ ಬರಲಿಲ್ಲ ಮೈತ್ರಿಗೆ ನಮಗೆ ಬಿಡಿ ನಾವು ಮಾತಾಡ್ತೀವಿ ಅಂತ ಹೇಳ್ತಾರೆ ನಾವು ಕೂಡ ಮೈತ್ರಿಗೆ ಏನು ಬೇಕೋ ಅದು ನೀವು ಮಾಡಿ ಅಂತ ಹೇಳ್ತೀವಿ ಮೈಸೂರು ಮತ್ತು ಚಿಕ್ಕಬಳ್ಳಾಪುರ ಸ್ವಲ್ಪ ಕಷ್ಟ ಚರ್ಚೆ ಇಲ್ಲ ಹಂಗೇನಿಲ್ಲ ಯಾವುದೂ ಕಷ್ಟ ಇಲ್ಲ ಇದು ರಾಜಕಾರಣ ರಾಜಕಾರಣದಲ್ಲಿ ಸರಿಯಾದ ಸಮಯದಲ್ಲಿ ಸೂಕ್ತವಾದಂಥ ನಿರ್ಣಯಗಳು ತೆಗೆದುಕೊಬೇಕು ಸಮಯಕ್ಕಿಂತ ಮುಂಚೆ ತೆಗೆದುಕೊಂಡ್ರೂ ಕೂಡ ಸೂಕ್ತ ಆಗೋದಿಲ್ಲ ಹೀಗಾಗಿ ಹಂತ ಹಂತವಾಗಿ ಈ ಪ್ರಕ್ರಿಯೆ ನಡೆದಿದೆ ನಮ್ಮ ಪಕ್ಷದಲ್ಲಿ ಇದೆ ತಳ ಹಂತದಿಂದ ಹಿಡಿದು ಮೇಲ್ವರ್ಗು ಮಾಡುವಾಗಲೂ ಕೂಡ ಎಲ್ಲ ಆಯಾಮಗಳ ಪರಾಮರ್ಶೆ ಮಾಡಿ ಮತ್ತು ಇದು ರಾಜನೀತಿ ಈಗ ನಮ್ಮ ವಿರೋಧಿಗಳು ಏನು ಮಾಡ್ತಾ ಇದ್ದಾರೆ ಅವ್ರ ರಣನೀತಿಯ ಆಧಾರದ ಮೇಲೆಯೂ ಕೂಡ ನಾವು ನಿರ್ಧಾರತಾ ಹೋಗಿ ಈಗ ಹಂಸ ತೀರ್ಮಾನ ಅಲ್ಲ ಸರ್ ಈಗ ಮೈಸೂರಿಂದ ಯದುವೀರ್ ಬಡೆಯರ್ ನಿಲ್ತಾರೆ ಅನ್ನೋ ಮಾತು ಅಲ್ಲ ಎಲ್ಲವೂ ಕೂಡ ಕನ್ಸಿಡರೇಷನಲ್ಲಿ ಚರ್ಚೆಯಲ್ಲಿ ಇದ್ದಾವೆ ಸರ್ ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಬೆಂಗಳೂರು ಬರ್ತಾರಲ್ಲ ಸರ್ ಅದು ಅದು ಡೆವಲಪ್ಮೆಂಟ್ಸು ಸರ್ ಕಾರ್ಯಕ್ರಮ ಪ್ರಕಟಣೆ ಮಾಡ್ತೀವಿ ಓಕೆ ಥ್ಯಾಂಕ್ ಯು ಸರ್